ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಸುಮಾರು ಜನ ನಮಗೆ ಸರ್ ಯಾವ ಥರ ಇರೋ ಸೈಟು ಚೆನ್ನಾಗಿರುತ್ತೆ, ಯಾವ ಥರ ಇರೋ ಸೈಟ್ ನಾವು ತೊಗೊಬೇಕು, ತೊಗೊಬೇಕಾದ್ರೆ ಅದಕ್ಕಿಂತ ಮುಂಚೆ ಏನನ್ನೆಲ್ಲ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಅಂತ ಸುಮಾರು ಜನ ಕಮೆಂಟ್ಸಲ್ಲಿ ತಿಳಿಸಿದ್ದೀರಾ. ನನಗೂ ಇದು ನಿಮಗೆ ಹತ್ರ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಸುಮಾರು ದಿನದಿಂದ ಅನ್ನಿಸ್ತಾ ಇತ್ತು. ಏನಕ್ಕೆ ಅಂದರೆ ಕೆಲವರು ಸೈಟ್ ಇರಲಿ ತೊಗೊಂಡಿದ್ದೀರಾ ತೋರಿಸಿ ಸಂತೋಷ, ಆದರೆ ಇನ್ನೂ ನಾವು ತೊಗೊತಾ ಇಲ್ಲ, ನಾವು ಈಗ ಸೈಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಿಮ್ಗೆ ಗೊತ್ತಿದ್ದರೆ ನೀವು ಅದ್ರ ಮೇಲೆ ವರ್ಕೌಟ್ ಮಾಡ್ತಾ ಹೋಗ್ಬೋದು. ನಾನು ಈಗೇನು ಹೇಳ್ತಾ ಇದ್ದೀನಿ ಆ ಪಾಯಿಂಟ್ನ ಅಲ್ಲಿ ಅಳವಡಿಸ್ಕೊಂಡಾಗ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗಾಗಿ ಇವತ್ತು ನಾವು ಹೊಸ ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ಏನೆಲ್ಲ ಅಬ್ಸರ್ವ್ ಮಾಡ್ಬೋದು, ಸುತ್ತು ಏನೆಲ್ಲ ಪಾಸಿಟಿವ್ ಇರುತ್ತೆ, ಏನೆಲ್ಲ ನೆಗೆಟಿವ್ ಇರುತ್ತೆ, ಅದನ್ನು ಅಬ್ಸರ್ವ್ ಮಾಡೋದು ಯಾವ ಥರ, ಅದನ್ನು ನಾವು ನೋಡೋದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಸೈಟ್ ಖರೀದಿ ಮಾಡೋದಕ್ಕಿಂತ ಮುಂಚೆ ಅಂದರೆ ಈಸ್ಟು ವೆಸ್ಟು ನಾರ್ತು ಸೌತು, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾವುದೇ ಫೇಸಿಂಗ್ ಸೈಟ್ ಆದ್ರೂ ನಾವು ಅದನ್ನು ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ನಾವು ಏನನ್ನು ನೋಡಬೇಕಪ್ಪ ಅಂದರೆ ನಮ್ಮ ಸೈಟ್ ಯಾವ ಫೇಸಿಂಗನ ಆಗಿರಲಿ ಅದಕ್ಕೆ ಪೂರ್ವ ಮತ್ತು ಉತ್ತರ ಡೌನ್ ಇರಬೇಕು ಭೂಮಿಯಲ್ಲಿ. ಈಗೆಲ್ಲ ಡೆವಲಪರು ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ. ಪೂರ್ವ ಉತ್ತರ ಡೌನ್ ಇದ್ದರೆ ನಮಗೆ ಆರ್ಥಿಕವಾಗಿ ಎನರ್ಜಿ ಜಾಸ್ತಿ ಸಿಗ್ತಾ ಬರುತ್ತೆ, ಅದೊಂಥರ ನಮಗೆ ಬೋನಸ್ ಇದ್ದಾಗೆ. ಅದೇ ಪಶ್ಚಿಮ ಮತ್ತು ದಕ್ಷಿಣ ಹೈಟ್ ಇರಬೇಕು, ಡೌನ್ ಆಗಬಾರ್ದು. ಅಲ್ಲಿ ಡೌನ್ ಆಯಿತು ಅಂದರೆ ನಮಗೆ ಖರ್ಚು ಜಾಸ್ತಿ ಆಗ್ತಾ ಇರ್ತದೆ, ಮೆಡಿಕಲ್ ಬರ್ತಾ ಇರ್ತದೆ. ಹಾಗಾಗಿ ಪೂರ್ವ ಉತ್ತರ ಡೌನ್ ಇರಬೇಕು, ಪಶ್ಚಿಮ ಮತ್ತು ದಕ್ಷಿಣ ಹೈಟ್ ಇರಬೇಕು. ಇಲ್ಲ ಸರ್ ನಮಗೆ ಪೂರ್ವ ಮತ್ತು ಉತ್ತರ ಡೌನ್ ಇರೋ ಸಿಗ್ತಾ ಇಲ್ಲ ಅಂದರೆ ಝೀರೋ ಲೆವೆಲ್ ಇರಲಿ, ಪೂರ್ವನೂ ಅಷ್ಟೇ ಉತ್ತರನೂ ಅಷ್ಟೇ, ಒಂದೇ ಭೂಮಿ ಲೆವೆಲ್ ಇದ್ರೂ ಏನು ತೊಂದರೆ ಇಲ್ಲ, ಅದು ಬೇಕಾದರೂ ನಾವು ತೊಗೊಬೋದು. ಅದೇ ರೀತಿ ಪಶ್ಚಿಮ ಮತ್ತು ದಕ್ಷಿಣ ಡೌನ್ ಇರಲೇಬಾರ್ದು, ಹೈಟ್ ಇಲ್ದಿದ್ರೂ ಪರವಾಗಿಲ್ಲ, ಒಂದೇ ಭೂಮಿ ಲೆವೆಲ್ ಇದ್ದರೆ ಆ ಸೈಟ್ನ ನಾವು ನೆಮ್ಮದಿ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಇನ್ನು ನಮ್ಮ ಸೈಟಿಂದ ಪೂರ್ವಕ್ಕೆ ಉತ್ತರಕ್ಕೆ ಅರ್ಧ ಕಿಲೋಮೀಟ್ರು ಒಂದು ಕಿಲೋಮೀಟ್ರಲ್ಲಿ ಮ್ಯಾಕ್ಸಿಮಮ್ ಅರ್ಧ ಕಿಲೋಮೀಟ್ರ್ ಅಂತ ಇಟ್ಕೊಳ್ಳಿ. ಎಲ್ಲಾದರೂ ಕೆರೆ ಇದ್ದರೆ ತುಂಬ ಒಳ್ಳೆಯದು, ಕೆರೆ ನದಿ ಉತ್ತರಕ್ಕೆ ಇದ್ದರೆ ಆರ್ಥಿಕವಾಗಿ ತುಂಬ ಚೆನ್ನಾಗಿರುತ್ತೆ ನಮಗೆ. ಅದೇ ಪೂರ್ವಕ್ಕಿದ್ದರೆ ಆರೋಗ್ಯ ಮತ್ತು ನಮ್ಮ ಬೆಳವಣಿಗೆ ತುಂಬ ಚೆನ್ನಾಗಾಗ್ತಾ ಇರುತ್ತೆ. ಪೂರ್ವ ಉತ್ತರ ಕೆರೆ ಆಗಲಿ, ಒಂದು ನಾಲೆ ಅಂತ ಕರೀತಾರೆ ಹಳ್ಳಿ ಕಡೆ, ನಾಲೆ ಆಗಲಿ ಮತ್ತು ನದಿ ಆಗಲಿ, ಪೂರ್ವ ಉತ್ತರ ಸಿಕ್ಕಿದ್ರೆ ತುಂಬ ಒಳ್ಳೆಯದು ನಮಗೆ. ಅವೆಲ್ಲ ಒಂಥರ ಬೋನಸ್ ಪಾಯಿಂಟ್ ಇದ್ದಂಗೆ. ಅದೇ ರೀತಿ ಪಶ್ಚಿಮ ಮತ್ತು ದಕ್ಷಿಣ ಅರ್ಧ ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ಗಂಟೆ ಕೆರೆ ಆಗಲಿ, ಮತ್ತು ಈ ನಾಲೆ, ಈ ನದಿ ಇವೆಲ್ಲ ಬರಬಾರ್ದು ದಕ್ಷಿಣ ಮತ್ತು ಪಶ್ಚಿಮದ ಕಡೆ. ಇದನ್ನು ಗಮನದಲ್ಲಿ ಇಟ್ಕೊಬೇಕು. ಇಲ್ಲ ಸರ್ ನಮಗೆ ಒಂದು ಮುನ್ನೂರು ಅಡಿ ದೂರದಲ್ಲಿದೆ, ಒಂದು ಇನ್ನೂರು ಅಡಿ ದೂರದಲ್ಲಿದೆ ಅಂದರೆ ಆ ನಿಮ್ಮ ಸೈಟ್ಗೂ ಆ ನದಿಗೂ ಸೆಂಟ್ರಲ್ ಏನಾದರೂ ಮನೆ ಈಗ ಪಶ್ಚಿಮದಲ್ಲಿ ದಕ್ಷಿಣದಲ್ಲಿ ಬಂತು ಅಂತ ಇಟ್ಕೊಳ್ಳೋಣ, ಏನೋ ಕೆರೆ ಒಂದು ಮುನ್ನೂರು ಅಡಿ ದೂರ ಇದೆ ಅಂದರೆ ಮುನ್ನೂರು ಅಡಿ ದೂರ ಇದ್ದರೆ ತೊಗೊಬೋದು. ಆದರೆ ನಿಮ್ಮ ಸೈಟ್ಗೂ ಆ ಕೆರೆಗೂ ಮಧ್ಯೆ ಮನೆಗಳಿರಬೇಕು, ಆವಾಗ ನಮಗೆ ಎನರ್ಜಿ ಇರೋದಿಲ್ಲ, ಏನೋ ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ಮತ್ತು ನಮಗೆ ನೋಡಿ, ಇದು ನಮ್ಮ ಸೈಟ್ ಅಂತ ಇಟ್ಕೊಳ್ಳಿ.
ಈ ಸೈಟಿಂದ ಮುನ್ನೂರು ಮೀಟ್ರ್ ಎಲ್ಲೂ ಮಶಾಣ ಇರಬಾರ್ದು. ಸುತ್ತು ಇದೇ ಕಡೆ ಅಂತಲ್ಲ, ಸುತ್ತು ಎಲ್ಲೂ ಮಶಾಣ ಇರಬಾರ್ದು. ಮತ್ತು ನಮಗೆ ನೋಡ್ರಿ, ದೇವಸ್ಥಾನ ಆಗಲಿ, ಮಸೀದಿ ಆಗಲಿ, ಚರ್ಚ್ ಆಗಲಿ, ನಾ ಈಗ ಇದು ದೇವಸ್ಥಾನ ಅಥವಾ ಮಸೀದಿ ಚರ್ಚ್ ಏನೇ ಆಗಲಿ, ಇದ್ರ ಸುತ್ತು ಇರೋ ಮನೆ ನಾವು ತೊಗೊಬಾರ್ದು. ಅದು ನೆರಳು ನಮ್ಮ ಮೇಲೆ ಬೀಳಬಾರ್ದು ಶಿಖರದ್ದು. ಹಾಗಾಗಿ ನಾವು ಬಲಗಡೆಕ್ಕಿದ್ದೀರಿ ಸರ್, ಎಡಗಡೆಕ್ಕಿದ್ದೀರಿ, ಏನೇ ಇದ್ರೂ ಅಷ್ಟೇ ದೇವಸ್ಥಾನದ ಸುತ್ತು ನಾವು ಮನೆ ಸೈಟ್ ತೊಗೊಳೋದು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಿ. ಮತ್ತು ಈಗ ದೇವಸ್ಥಾನ ಮುಖ ಮಾಡಿರುತ್ತೆ ಸರ್, ಸೆಂಟ್ರಲ್ ಒಂದು ರೋಡ್ ರೋಡ್ ಇದೆ ಅಂತ ಹೇಳ್ತಾರೆ. ಮಿನಿಮಮ್ ಮುನ್ನೂರು ಅಡಿ ದೇವಸ್ಥಾನಕ್ಕೆ ಆಪೋಸಿಟ್ಟು ಸೈಟ್ ತೊಗೊಳೋದು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ತಾ ಬನ್ನಿ. ಇದನ್ನು ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ನಾವು ಹೇಳ್ತಾರೆ ಕೆಲವರು ಸರ್ ಆಂಜನೇಯ ಸ್ವಾಮಿ ಆ ದೇವರು, ಇದು ಯಾವುದೇ ದೇವರಾಗಲಿ ದೇವಸ್ಥಾನ ಸುತ್ತು ಇರತಕ್ಕಂಥ ಸೈಟ್ನ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಮಗೆ ಸೈಟ್ಗೆ ರೋಡ್ ಕೂತಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಅದರಲ್ಲಿ ಪ್ಲಸ್ಸು ಇದೆ, ಮೈನಸ್ಸು ಇದೆ. ನಮ್ಮ ಸೈಟ್ಗೆ ಈಗ ಎಂಟು ಮೂಲೆ ಬರುತ್ತೆ ನೋಡ್ರಿ. ಪೂರ್ವ ಪೂರ್ವ ಈಶಾನ್ಯ ತುಂಬ ಒಳ್ಳೆಯದಿದು. ಅದೇ ರೀತಿ ಪೂರ್ವ ಪೂರ್ವ ಆಗ್ನೇಯ ಇದು ಕೆಟ್ಟದ್ದು, ಇಲ್ಲಿ ರೋಡ್ ಬರಬಾರ್ದು ನೋಡ್ರಿ. ದಕ್ಷಿಣ ದಕ್ಷಿಣ ಆಗ್ನೇಯ ತುಂಬ ಒಳ್ಳೇದಿದು ರೋಡ್ ಕೂತು. ಅದೇ ರೀತಿ ದಕ್ಷಿಣ ನೈಋತ್ಯ ಕೆಟ್ಟದ್ದು ನೋಡ್ರಿ, ಇದು ಪಶ್ಚಿಮ ಬರುತ್ತೆ. ಪಶ್ಚಿಮ ನೈಋತ್ಯ ರೋಡ್ ಕೂತು ಬರಬಾರ್ದು, ಇದು ಕೆಟ್ಟದ್ದು. ಅದೇ ರೀತಿ ಪಶ್ಚಿಮ ವಾಯುವ್ಯ ತುಂಬ ಒಳ್ಳೆಯದು. ಉತ್ತರಕ್ಕೆ ಬಂದರೆ ಉತ್ತರ ಈಶಾನ್ಯ ತುಂಬ ಒಳ್ಳೆಯದು, ಉತ್ತರ ವಾಯುವ್ಯ ತುಂಬ ಕೆಟ್ಟದ್ದು. ಇದರಲ್ಲಿ ನಮ್ಗೆ ಒಟ್ಟು ಎಂಟು ಮೂಲೆ ಬರುತ್ತೆ. ಎಂಟು ಮೂಲೆಯಲ್ಲಿ ನಾಲ್ಕು ಒಳ್ಳೇದಿದೆ, ನಾಲ್ಕು ಕೆಟ್ಟದ್ದಿದೆ. ಅದನ್ನು ಅಬ್ಸರ್ವ್ ಮಾಡಿ. ಮತ್ತು ನಮಗೆ ಸೈಟಲ್ಲಿ ಕರೆಕ್ಟಾಗಿ ನಾವು ಕಾಂಪೋಸ್ಟ್ ಹಾಕಿದ್ರೆ ಈಸ್ಟ್ಗೆ ನೈಂಟಿ ಡಿಗ್ರಿ ಬರಲೇಬೇಕು. ಅದರಲ್ಲಿ ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಡಿಗ್ರಿ ಟರ್ನ್ ಇದ್ದರೆ ಓಕೆ, ಅದಕ್ಕಿಂತ ಜಾಸ್ತಿ ಟರ್ನ್ ಇದ್ದರೆ ಬೇಡ. ಈಗ ಮಾಡ್ತಾ ಇರೋಂಥ ಡೆವಲಪರ್ಸ್ ಎಲ್ಲ ಕರೆಕ್ಟಾಗಿ ಡಿಗ್ರಿ ಹಾಕ್ತಾ ಇದ್ದಾರೆ. ಹಳೇದ್ರಲ್ಲಿ ಎಲ್ಲ ಡಿಗ್ರಿ ಕೆಡಿಸ್ಬಿಟ್ಟಿದ್ದಾರೆ. ಸೊ ಈಗ ಹೊಸ್ದಾಗಿ ತೊಗೊಳೋರು ಡಿಗ್ರಿನ ಅಬ್ಸರ್ವ್ ಮಾಡಿ. ಈಗೆಲ್ಲ ಕಡೆ ಮೊಬೈಲಲ್ಲೇ ಸಿಗ್ತಾ ಇದೆ, ಅದನ್ನು ಹಾಕಿ ನೋಡಿದ್ರೆ ನಿಮಗೆ ಬಂದ್ಬಿಡುತ್ತೆ. ಮತ್ತು ನಮಗೆ ಸೈಟಲ್ಲಿ ಎಲ್ಲಾದರೂ ಉತ್ತ ಇದೆಯಾ ಅದನ್ನು ಅಬ್ಸರ್ವ್ ಮಾಡಬೇಕು, ಇಂಪಾರ್ಟೆಂಟು. ನಮಗೆ ಈಶಾನ್ಯದಲ್ಲಿದ್ದರೆ ಏನೂ ತೊಂದರೆ ಇಲ್ಲ. ಆಗ್ನೇಯ, ನೈಋತ್ಯ, ವಾಯುವ್ಯದಲ್ಲಿದ್ದರೆ ಆ ಥರ ಸೈಟ್ ಕೊಳ್ಳೋದು ಬೇಡ. ಮತ್ತು ನಮ್ಮ ಸೈಟಿಂದ ಹಂಡ್ರೆಡ್ ಫೀಟು ನೂರಡಿ ದೂರದಲ್ಲಿ ಹೈ ಟೆನ್ಷನ್ ವೈರು ನೂರಡಿ ಇರಬಾರ್ದು. ನೂರಡಿ ಆದಮೇಲೆ ಇದ್ದರೆ ನಮಗೇನು ತೊಂದರೆ ಇಲ್ಲ. ನಾವು ತೊಗೊಳೋ ಅಂಥ ಸೈಟ್ಗೆ ಯಾವ ಕಡೆ ಆಗಲಿ, ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಎಲ್ಲಾದರೂ ಪರವಾಗಿಲ್ಲ, ನೂರಡಿಗಿಂತ ಹತ್ತಿರವಾಗಿ ಹೈ ಟೆನ್ಷನ್ ಇದ್ದರೆ ಅಂಥ ಸೈಟ್ನ ಅವಾಯ್ಡ್ ಮಾಡಿ. ನಮಗೆ ನಾವು ತೊಗೊಳೋ ಜಾಗ ಶುದ್ಧಿ ಇರುತ್ತೋ ಇಲ್ವೋ ಅಂತ ಎಲ್ಲರಿಗೂ ಒಂದು ಸ್ವಲ್ಪ ಭಯ ಇರುತ್ತೆ. ಯಾಕಂದರೆ ಒಂದೊಂದ್ಸರಿ ಈಗ ನಾವು ನಮ್ಮ ಊರಿಗೆ ಹೊಂದ್ಕೊಂಡಿರ್ತಕ್ಕಂಥ ಲೇಔಟಲ್ಲಿ ತೊಗೊತಾ ಇರ್ತೀರಿ, ಆ ಜಾಗ ಏನೇನಕ್ಕೋ ಉಪಯೋಗಿಸಿರ್ತಾರೆ ಮುಂಚೆ. ಸೊ ಅದರದ್ದು ನೆಗೆಟಿವ್ ಎನರ್ಜಿ ಆ ಭೂಮಿಯಲ್ಲಿ ಇದೆಯಾ ಅಂತ ಒಂದು ಡೌಟ್ ಇರುತ್ತೆ. ಮತ್ತು ನಾವು ನಾವಿರೋ ಜಾಗನೇ ಒಂದು, ನಾವು ಸೈಟ್ ತೊಗೊಳೋ ಜಾಗನೇ ಒಂದು. ಆವಾಗ ನಮ್ಗೆ ಏನಾದರೂ ಡೌಟ್ ಇದ್ದರೆ, ಅನುಕೂಲ ಇದ್ದರೆ ನೀವು ಆ ಸೈಟಲ್ಲಿ ಹಸುನ ಹಸುನ ಒಂದು ಹದಿನೈದು ದಿನ ಕಟ್ಟಾಕಿದ್ರೆ, ಬೆಳಗ್ಗೆ ಹೊತ್ತು ಒಂದು ಎರಡು ಅವರು, ಸಂಜೆ ಹೊತ್ತು ಯಾವಾಗಾದ್ರೂ ಸರಿ ಒಂದು ಎರಡು ಅವರು ಹಸುನ ಆ ಸೈಟಲ್ಲಿ ಕಟ್ತಾ ಬಂದರೆ, ನಾನು ಹೇಳ್ತಾ ಇರೋದು ಮನೆದು ಅಂತಲೇ ಅಲ್ಲ, ನೀವು ಪ್ರಾಪರ್ಟಿ ತೊಗೊಂಡ್ರು ಅಷ್ಟೇ, ಜಮೀನು ತೊಗೊಂಡ್ರು ಅಷ್ಟೇ, ಆ ಜಾಗದಲ್ಲಿ ಹಸುನ ಕಟ್ಟಾಕಿದ್ರೆ ನಮಗೆ ಹಸು ಬೆದರಿಲ್ಲ ಅಂದರೆ, ಅಂದರೆ ಭಯಪಟ್ಟಿಲ್ಲ, ಏನೂ ಇಲ್ಲ, ಆರಾಮಾಗಿದೆ, ಹದಿನೈದು ದಿನದಿಂದ ಆರೋಗ್ಯವಾಗಿದೆ ಅಂತ ಅಂದರೆ ನೀವು ಆ ಸೈಟ್ನ ಧೈರ್ಯವಾಗಿ ಪರ್ಚೇಸ್ ಮಾಡ್ಬೋದು. ಆ ಅಲ್ಲಿ ಹಸು ಭಯ ಪಡ್ತಾ ಇದೆ ಅಂದರೆ ಹಗ್ಗನ ಕಟ್ ಮಾಡ್ಕೊಂಡು ಆಚೆ ಹೋಗ್ತಾ ಇದೆ, ಹಸುಗೆ ಹುಷಾರಿದ್ದಂಗೆ ಆಗ್ತಾ ಇದೆ ಅಂದರೆ ಆ ಜಾಗದಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ. ಇಷ್ಟೇ ಸಿಂಪಲ್. ನೀವು ಅವ್ರವ್ರನ್ನ ಯಾರನ್ನೂ ಕೇಳೋದು ಬೇಡ. ಹಸುನ ತೊಗೊಂಡೋಗಿ ಅಲ್ಲಿ ಕಟ್ಟಾಕ್ಬಿಟ್ರೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಆದರೆ ಹದಿನೈದು ದಿನ ಮಾಡಬೇಕು, ಒಂದಿನ ಎರಡು ದಿನ ಇಲ್ಲ ಆದರೆ ಆಗಲ್ಲ. ಹದಿನೈದು ದಿನ ಮಾಡಿ ಹಸು ಆರೋಗ್ಯವಾಗಿದೆ, ಏನು ಭಯ ಪಡ್ತಾ ಇಲ್ಲ ಅಂದಾಗ ಅದು ಶುದ್ಧಿ ಇದೆ ಅಂತ. ಅದರಲ್ಲಿ ಸ್ವಲ್ಪ ನೆಗೆಟಿವ್ ಇದ್ರೂ ಹಸು ಬಂದು ಅಲ್ಲಿ ಕಟ್ಟಾಗ್ತಿದ್ದಂಗೆ ಅದು ಗಂಜಲ ಸಗಣಿ ಇಡ್ತಾ ಇದ್ರೆ ಆ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಆಗಿ ಕನ್ವರ್ಟ್ ಆಗ್ತಾ ಇರ್ತದೆ. ಮತ್ತು ಈಗ ಕೆಲವೊಂದು ಏರಿಯಾದಲ್ಲಿ ಮನೆ ಕಟ್ತಾ ಇರ್ತಾರೆ, ಅಂದರೆ ಡೆವಲಪ್ಮೆಂಟ್ ಆಗಿರ್ತದೆ. ಆ ಥರದ್ರಲ್ಲಿ ನೋಡ್ರಿ, ಇದು ನಾರ್ತ್ ಫೇಸಿಂಗು. ಸೊ ನಮಗೆ ಇಲ್ಲಿ ಈಸ್ಟಲ್ಲಿ ಇದೊಂದು ಸೈಟ್ ಇದೆ. ಇವಾಗ ನಮಗೆ ಈ ಸೈಟ್ ಖಾಲಿ ಇದೆ ಅಂತ ಇಟ್ಕೊಳ್ಳಿ. ನೋಡಿ, ಈ ಸೈಟ್ ಖಾಲಿ ಇದೆ ಅಂತ ಇಟ್ಕೊಳ್ಳಿ. ನಮಗೆ ಈಸ್ಟಲ್ಲಿ ಒಂದು ಸೈಟ್ ಇರುತ್ತೆ, ವೆಸ್ಟಲ್ಲಿ ಒಂದು ಸೈಟ್ ಇರುತ್ತೆ. ಈಸ್ಟಲ್ಲಿರೋ ಸೈಟಲ್ಲಿ ಮನೆ ಕಟ್ಟಿದ್ರೆ ಈ ಮನೆ ಕಟ್ಟೋದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಏನಕ್ಕೆ ಅಂದರೆ ಪೂರ್ವದಲ್ಲಿ ಆಲ್ರೆಡಿ ಮನೆ ಇರುತ್ತೆ. ನಮಗೆ ಈ ಸೈಟ್ಗೆ ಇದು ಪೂರ್ವ ಬರುತ್ತೆ, ಹಾಗಾಗಿ ನಮಗೆ ಮನೆ ಕಟ್ಟೋದಕ್ಕೆ ಸ್ವಲ್ಪ ತೊಂದರೆ ಕೊಡ್ತಾ ಇರುತ್ತೆ. ಅದೇ ರೀತಿ ಪೂರ್ವದಲ್ಲಿ ಮನೆ ಇದೆಯಲ್ವಾ, ಈ ಥರ ಪಶ್ಚಿಮದಲ್ಲೂ ಮನೆ ಇದ್ಬಿಟ್ರೆ ನಮ್ಗೆ ಅವಾಗ ಇದೆರಡು ಬ್ಯಾಲೆನ್ಸ್ ಆಗಿಬಿಡುತ್ತೆ. ಅಂದರೆ ಪೂರ್ವನೂ ಬರ ಬಿತ್ತು, ಪಶ್ಚಿಮನೂ ಬರ ಬಿತ್ತು, ಅವಾಗ ನಾವು ಮನೆ ಕಟ್ಟೋದಕ್ಕೆ ಏನೂ ತೊಂದರೆ ಇಲ್ಲ. ಪೂರ್ವದಲ್ಲಿರೋ ಸೈಟಲ್ಲಿ ಮನೆ ಇದ್ದು ಪಶ್ಚಿಮದಲ್ಲಿರೋ ಸೈಟಲ್ಲಿ ಮನೆ ಇಲ್ಲ ಅಂದರೆ ಆವಾಗ ನಮ್ಗೆ ಸ್ವಲ್ಪ ಡಿಲೇ ಆಗುತ್ತೆ ಅಷ್ಟೇ. ಅಂದರೆ ಮನೆಗಿಂದವ್ರು ಒಬ್ಬರು ಯಾರೋ ಒಪ್ಪಲ್ಲ, ಇಂಟ್ರೆಸ್ಟ್ ಕೊಡಲ್ಲ ಮನೆ ಕಟ್ಟೋದಕ್ಕೆ, ಒಂದು ಬ್ಯಾಂಕ್ ಲೋನ್ ಡಿಲೇ ಆಗೋದು, ಈ ರೀತಿ ಆಗ್ತಾ ಇರ್ತದೆ. ಸೊ ಪೂರ್ವ ನಮಗಿಂತ ಪೂರ್ವದಲ್ಲಿರೋ ಮನೆ ಇದ್ದರೆ ಪಶ್ಚಿಮದಲ್ಲಿದ್ದರೆ ಏನೂ ತೊಂದರೆ ಆಗಲ್ಲ. ಪಶ್ಚಿಮದಲ್ಲಿ ಖಾಲಿ ಸೈಟ್ ಇದ್ದು ಪೂರ್ವದಲ್ಲಿ ಮನೆ ಕಟ್ಟಾಗ ಒಂದು ಸ್ವಲ್ಪ ತೊಂದರೆ ಕೊಡುತ್ತೆ. ವೆಸ್ಟ್ ಫೇಸಿಂಗ್, ಈಗ ನೋಡ್ರಿ ಪಶ್ಚಿಮದ ರೋಡ್ ಫೇಸಿಂಗು. ನಾವು ಇವಾಗ ಈ ಸೈಟ್ ನೋಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಈ ಸೈಟ್ಗೆ ನಾರ್ತಲ್ಲಿ ಒಂದು ಸೈಟ್ ಇರುತ್ತೆ, ಸೌತಲ್ಲಿ ಅಂದರೆ ಉತ್ತರಕ್ಕೊಂದು ದಕ್ಷಿಣಕ್ಕೊಂದು ಇರುತ್ತೆ. ಉತ್ತರಕ್ಕಿರೋ ಅಂಥ ಸೈಟಲ್ಲಿ ಮನೆ ಇದ್ದರೆ ನಮಗೆ ಅವಾಗ ಈ ಈ ಕೆಲಸ ಮಾಡೋದು, ನಮ್ಮ ಸೈಟಲ್ಲಿ ಕೆಲಸ ಸ್ಟಾರ್ಟ್ ಮಾಡೋದು ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ. ಅದೇ ರೀತಿ ಸೌತಲ್ಲಿ ಒಂದು ಸೈಟ್ ಇರುತ್ತೆ, ಅದರಲ್ಲೂ ಮನೆ ಇದ್ಬಿಟ್ರೆ ಬಿಟ್ಬಿಡುತ್ತೆ. ನೋಡ್ರಿ, ಇವಾಗ ಇಲ್ಲಿ ನಾರ್ತಲ್ಲಿ ಮನೆ ಇಲ್ಲ ಅಂತ ಇಟ್ಕೊಳ್ಳಿ, ಈ ಸೈಟ್ ನಾವು ತೊಗೊಂಡ್ರಿ, ಸೌತಲ್ಲಿ ಮನೆ ಇದೆ ಅಂದರೆ ನಮಗೆ ಮನೆ ಕಟ್ಟೋದಕ್ಕೆ ಬೇಗ ಎನರ್ಜಿ ಕೊಡ್ತಾ ಇರುತ್ತೆ. ಒಂದು ಪಾಸಿಟಿವ್ ಇರುತ್ತೆ, ಒಂದು ನೆಗೆಟಿವ್ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಸೈಟ್ ತೊಗೊಬೇಕಾದ್ರೆ ಇದನ್ನೆಲ್ಲ ಅನುಭವಿಸ್ರು ಯಾರಾದರೂ ಇದ್ದಾರೆ, ಒಬ್ಬರು ಎಕ್ಸ್ ಎಕ್ಸ್ಪರ್ಟ್ ಇರುತ್ತೆ, ಪ್ರತಿಯೊಂದು ಫೀಲ್ಡ್ಗೆ ಒಬ್ಬೊಬ್ಬರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರನ್ನ ಕರೆಸಿ ತೋರಿಸಿ ನೀವು ಅಡ್ವಾನ್ಸ್ ಮಾಡೋದು ಬೆಟರ್. ಎಲ್ಲರೂ ಏನು ಮಾಡ್ತಾರೆ, ಅಡ್ವಾನ್ಸ್ ಮಾಡಿದ್ಮೇಲೆ ಅಗ್ರಿಮೆಂಟ್ ಮಾಡಿದ್ಮೇಲೆ ಕರೆಸ್ತಾರೆ. ನಮ್ಗೆ ಅವಾಗ ಧರ್ಮ ಸಂಕಟ, ಚೆನ್ನಾಗಿದ್ರೆ ನಮಗೂ ಖುಷಿ. ಅವಾಗ ಏನಾಗುತ್ತೆ, ಸರಿ ಇಲ್ಲ ಅಂದಾಗ ನಾವು ಏನು ಹೇಳೋದು ಅಂತಲೇ ಕಷ್ಟ ಆಗ್ಬಿಡುತ್ತೆ ನಮಗೆ. ಆದರೂ ನಾವು ವಾಸ್ತು ಏನಿದೆಯೋ ಅದನ್ನೇ ಹೇಳೋದು. ನೀವು ಅಡ್ವಾನ್ಸ್ ಕೊಟ್ಟಿರಲಿ, ಅಗ್ರಿಮೆಂಟ್ ಹಾಕ್ಕೊಂಡಿರಲಿ, ರಿಜಿಸ್ಟರ್ ಮಾಡ್ಕೊಂಡಿರಲಿ, ಅಲ್ಲಿ ಏನಿದೆಯೋ ಅದು ಬಿಟ್ಟು ನಾವು ಹೇಳೋದೇ ಇಲ್ಲ.
ಇದ್ರ ಜೊತೆಯಲ್ಲಿ ನಾನು ಇನ್ನೊಂದು ಇಂಪಾರ್ಟೆಂಟ್ ವಿಷಯನ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಬೇಕಂತ ಇದ್ದೀನಿ. ಅದೇನಪ್ಪ ಅಂದರೆ, ನನಗೆ ಸುಮಾರು ಜನ ಕೇಳ್ತಾ ಇದ್ರಿ, ಸರ್ ನಿಮ್ಮ ಗುರುಗಳು ಯಾರು, ನಿಮ್ಮ ಗುರುಗಳು ಯಾರು ಅಂತ. ಅದನ್ನು ತಿಳಿಸೋ ಅಂಥ ಸಮಯ ಈಗ ಬಂದಿದೆ. ಸುಮಾರು ಜನ ನನಗೆ ವಾಟ್ಸಪ್ ಮಾಡಿದ್ರಿ, ಇಲ್ಲ ಕಮೆಂಟ್ಸ್ ಮಾಡಿದ್ದೀರಾ, ಸರ್ ನಿಮ್ಮ ಗುರುಗಳ ಬಗ್ಗೆ ತಿಳಿಸಿ, ಗುರುಗಳ ಬಗ್ಗೆ ತಿಳಿಸಿ ಅಂತ. ಇದು ಒಂದು ವಿಷಯ. ಆದರೆ ನಿನ್ನೆ ನಾನು ಸೈಟ್ ವಿಸಿಟಿಂಗ್ ಹೋಗಿದ್ದೆ. ಅವ್ರು ಯಾರೋ ಒಬ್ಬ ಮಹಾನುಭಾವರು, ಭಾಸ್ಕರ್ ಅವರು ನನ್ನ ಶಿಷ್ಯ, ನಾನೇ ಅವ್ರಿಗೆ ವಿದ್ಯೆ ಹೇಳ್ಕೊಟ್ಟಿರೋದು ಅಂತ ಹೇಳಿದ್ದಾರೆ. ಅದು ನನ್ನ ಗಮನಕ್ಕೆ ಬಂತು. ಅವ್ರು ನಮ್ಗೆ ಹೇಳಿದ್ರು, ಹಾಗಾಗಿ ಗೊತ್ತಾಯಿತು. ಈ ರೀತಿ ಯಾರ್ಯಾರೋ ಭಾಸ್ಕರ್ ನನಗೆ ನಾನೇ ವಿದ್ಯೆ ಕಲಿಸಿರೋದು, ನಾನೇ ವಾಸ್ತು ಹೇಳ್ಕೊಟ್ಟಿರೋದು ಅಂತ ಎಂತೆಂಥ ಮಹಾನುಭಾವರು ಹೇಳಿದಾರೋ ನನಗೆ ಅದು ಗೊತ್ತಿಲ್ಲ. ನಿನ್ನೆ ನನಗೆ ಗಮನಕ್ಕೆ ಬಂದಾಗ ನನಗೆ, ಓ ನಾನು ನಮ್ಮ ಗುರುಗಳ ಬಗ್ಗೆ ಹೇಳ್ದೇ ಇರೋದು ತಪ್ಪಾಯಿತು ಅಂತ ಅನ್ನಿಸ್ತು. ಹಾಗಾಗಿ ನನಗೆ ವಾಸ್ತುನ ಹೇಳ್ಕೊಟ್ಟಂಥವ್ರು ಶ್ರೀನಿವಾಸ ರೆಡ್ಡಿ ಅಂದ್ಬಿಟ್ಟು, ಸೀನಣ್ಣ ಅಂತ ಕರಿತೀವಿ ನಾವು, ಶ್ರೀನಿವಾಸ ರೆಡ್ಡಿ ಅಂದ್ಬಿಟ್ಟು, ಮೈಪ್ನಳ್ಳಿ, ಚಿಕ್ಕಬಳ್ಳಾಪುರ. ಇವರು ನನಗೆ ವಿದ್ಯೆನ ದಾನ ಮಾಡಿದ್ದಾರೆ. ನಾನು ಜೀವನ ಇರೋ ತನಕ ನಾನು ಅವ್ರನ್ನ, ಅವ್ರ ಫ್ಯಾಮಿಲಿಯವ್ರನ್ನ ಮರೆಯಾಗಿಲ್ಲ. ಯಾಕೆಂದರೆ ನನಗೆ ಅಷ್ಟು ನೀಟಾಗಿ ವಾಸ್ತು ಹೇಳ್ಕೊಟ್ಟಿದ್ದಾರೆ. ಅವ್ರು ಹೇಳಿರೋದು ಮಾತು ಒಂದೇ ಒಂದು, ನೋಡಪ್ಪ ನೀನು ಟಿ ವಿಗೆ ಹೋಗ್ತೀಯ ಹೋಗು. ಅವ್ರು ನನಗೆ ಬೆನ್ತಟ್ಟು ಹೇಳಿದ್ರು, ನೀನು ಟಿ ವಿಗೆ ಹೋಗ್ತೀಯ ಹೋಗು ಅಂತ. ಬಟ್ ಟಿ ವಿ, ಯೂಟ್ಯೂಬ್ ಎಲ್ಲ ಒಂದೇ. ಅವ್ರು ಅವತ್ತು ಹೇಳಿದ್ದು ಇವತ್ತು ನಿಜ ಆಗಿದೆ. ಆದರೆ ನನ್ನ ನನ್ನ ಹೆಸರನ್ನೆಲ್ಲೂ ಕೆಡಿಸ್ಬೇಡ, ನೀನು ಇದನ್ನು ಬಿಗ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಬೇಡ, ವಾಸ್ತುಲಿ ಏನಿದೆಯೋ ಅದೇ ಹೇಳಬೇಕು, ವಾಸ್ತು ಬಿಟ್ಟು ಬೇರೆ ಏನು ಹೇಳ್ಬಾರ್ದು ಅಂತ ನನ್ನ ಹತ್ರ ಮಾತು ತಗೊಂಡಿದ್ದಾರೆ. ನೋಡಿ, ಇವರೇ ನನ್ನ ಗುರುಗಳು, ಶ್ರೀನಿವಾಸ ರೆಡ್ಡಿ ಅಂತ, ಚಿಕ್ಕಬಳ್ಳಾಪುರ, ಮೈಪ್ನಳ್ಳಿ. ಈಗಲೂ ಅವರು ವಾಸ್ತು ನೋಡ್ತಾ ಇದ್ದಾರೆ. ತುಂಬ ಬ್ಯುಸಿ ಇರ್ತಾರೆ. ನಾನೇ ಆರಾರು ತಿಂಗಳಿಗೆ ಒಂದೊಂದ್ಸರಿ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಾ ಇರ್ತೀನಿ. ಇವರೇ ನನ್ನ ಗುರುಗಳು. ನನಗೆ ಈ ನೀವೇನು ಅಣ್ಣ ಅಂತೀರಾ, ಗುರುಗಳೇ ಅಂತೀರಾ, ಬುದ್ಧಿ ಅಂತೀರಾ, ಸರ್ ಅಂತೀರಾ, ಇದೆಲ್ಲ ನಾನು ಇವ್ರಿಗೆ ಸಮ ಸಮರ್ಪಣೆ ಮಾಡೋದು. ಸೊ ನನಗೆ ವಾಸ್ತು ಹೇಳ್ಕೊಟ್ಟಂಥ ಗುರುಗಳು ಇವರೇ. ಹಾಗಾಗಿ ಮುಂದೆ ಯಾರಾದರೂ ದೊಡ್ಡ ದೊಡ್ಡ ಮಹಾನುಭಾವರು ನಿಮಗೆ ಸಿಕ್ಕಿದಾಗ, ಆ ಭಾಸ್ಕರ್ ಅವ್ರು ನನ್ನ ಶಿಷ್ಯನ ಶಿಷ್ಯ ಅಂದಾಗ ನೋಡಿ, ನಾನೀಗ ಹೇಳಿದ್ದೀನಿ ಶ್ರೀನಿವಾಸ ರೆಡ್ಡಿ, ಮೈಪ್ನಳ್ಳಿ, ಚಿಕ್ಕಬಳ್ಳಾಪುರ, ಇವರು ನನ್ನ ಗುರುಗಳು. ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ನನ್ನ ಗುರುಗಳು ಅಂತ. ಇವರನ್ನು ಹೊರತುಪಡಿಸಿ ಯಾರಾದರೂ ನಾನು ಭಾಸ್ಕರ್ಗೆ ವಾಸ್ತು ಹೇಳ್ಕೊಟ್ಟಿರೋದು ಅಂತ ಅಂದರೆ ಪ್ರತಿ ವಿಡಿಯೋದಲ್ಲೂ ನನ್ನ ನಂಬರ್ ಇರುತ್ತೆ, ಅವ್ರ ಎದುರಿಗೆ ನನಗೆ ಫೋನ್ ಮಾಡಿ ಕ್ಲಾರಿಟಿ ತೊಗೊಳ್ಳಿ. ದಯವಿಟ್ಟು ನನ್ನ ಗುರುಗಳು ಬಂದು ಶ್ರೀನಿವಾಸ ರೆಡ್ಡಿ ಅಂತ. ಅದು ಬಿಟ್ಟು ವಾಸ್ತು ಬಗ್ಗೆ ನಾನು ಬೇರೆ ಯಾರ ಹತ್ರನೂ ಕಲ್ತಿಲ್ಲ, ಕಲ್ತಿರೋದು ಒಬ್ಬರೇ ಹತ್ರ, ನಮ್ಮ ಗುರುಗಳ ಹತ್ರ. ಇನ್ನು ಹೊಸದಾಗಿ ಸೈಟ್ ತೊಗೊಬೇಕಂತಿರೋರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದರಲ್ಲಿರೋಂಥ ಅಂಶನ ನೀವಾಗಿ ನೀವೇ ಎಲ್ಲ ಸರ್ಚ್ ಮಾಡಿ. ಇನ್ನೂ ಬೇಕಿದ್ದರೆ ನಂಬರ್ಗೆ ಫೋನ್ ಮಾಡಿ, ನಾನು ಬಂದು ಸೈಟ್ ವಿಸಿಟಿಂಗ್ ಮಾಡ್ತೀನಿ. ನಾನು ಇದೇ ಏರಿಯಾ ಅಂತಲ್ಲ, ಕರ್ನಾಟಕದಲ್ಲಿ ಯಾವ ಮೂಲೆ ಬೇಕಾದರೂ ಮಾಡ್ತೀನಿ. ಕರ್ನಾಟಕದಿಂದ ಹೊರಗಡೆ ಹೋಗಿನೂ ಹೊರ ರಾಜ್ಯದಲ್ಲೂ ವಿಸಿಟಿಂಗ್ ಮಾಡ್ತಾಯಿದ್ದೀನಿ. ಸೊ ನಿಮಗೇನಾದರೂ ಬೇಕಿದ್ದರೆ ಈ ನನ್ನ ಮೊಬೈಲ್ ನಂಬರ್ಗೆ ಫೋನ್ ಮಾಡಿದ್ರೆ ನಾನು ಇಂಥ ದಿನ ಬರ್ತೀನಿ ಅಂತ ಹೇಳ್ತೀನಿ. ಅಂಥ ದಿನ ಬಂದು ಅಲ್ಲಿ ಏನು ಪಾಸಿಟಿವ್ ಇದೆ, ಏನು ನೆಗೆಟಿವ್ ಇದೆ, ಅದನ್ನು ಯಾವ ರೀತಿ ಸರಿಪಡಿಸ್ಕೊಬೋದು ಅನ್ನೋದನ್ನು ನಾನು ನಿಮಗೆ ಅಲ್ಲೇ ತೋರಿಸ್ಕೊಟ್ಟು ಬರೋ ಅಂಥ ಪ್ರಯತ್ನ ಮಾಡ್ತೀನಿ. ಇಷ್ಟು ಹೇಳ್ತಾ ಮ್ಯಾಕ್ಸಿಮಮ್ ಆದಷ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಿಮ್ದು ಏನಾದರೂ ಪ್ರಶ್ನೆ ಇದ್ದರೆ ಖಂಡಿತವಾಗೂ ಕಮೆಂಟ್ಸ್ ಬಾಕ್ಸಲ್ಲಿ ಕೊಡಿ. ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ನಾನು ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.